ಬಾಗಲಕೋಟೆ ಜಿಲ್ಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘನಿ ಹುನಗುಂದದ ದಿನಾಂಕ ಡಿಸೆಂಬರ್ 30, 2024 ರಂದು ಬಾಕಿಯುಳಿದ ಅವಧಿಗೆ ಜರುಗಿದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕೆಲವು ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳು ಹಿಂಪಡೆದಿದ್ದರಿಂದ ಪ್ರತಿಸ್ಪರ್ಧಿಗಳು ಇರದೇ ಇರುವುದರಿಂದ ಸಂಘದಲ್ಲಿ ಷೇರುಖಾತೆ ಸಂಖ್ಯೆ 4403 ಮತ್ತು ಸದಸ್ಯತ್ವ ಹೊಂದಿದ ಅಭ್ಯರ್ಥಿ ಮಹಾಂತೇಶ ಸಿದ್ದಪ್ಪ ಹೊಸೂರೆನೆಸ್ವಿರು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಷೇರುಖಾತೆ ಸಂಖ್ಯೆ 962 ಮತ್ತು ಸದಸ್ಯತ್ವ ಹೊಂದಿದ ಬಸಪ್ಪಯಂಕಪ್ಪ ಹಾದಿಮನಿಯರು ಅವಿರೋಧವಾಗಿ ಆಯ್ಕೆಯಾದರೆಂದು ಚುನಾವಣಾಧಿಕಾರಿ ಆರ್ಎನ್ ಘಂಟಿಯರು ಫಲಿತಾಂಶವನ್ನು ಪ್ರಕಟಿಸಿದರು. ಈ ಒಂದು ಚುನಾವಣೆ ಬಗ್ಗೆ ಚುನಾವಣಾಧಿಕಾರಿ ಆರ್ಎನ್ ಘಂಟಿರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಮುಂಜಾನೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಅವಧಿಯಲ್ಲಿ ಹೇಗೆಲ್ಲ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆಗಳು ಜರುಗಿದವು ಎಂಬುದನ್ನು ಪ್ರಸ್ತಾಪಿಸುತ್ತಾ ಅಭ್ಯರ್ಥಿಗಳ ಅವಿರೋಧಾಯ್ಕೆಯ ಫಲಿತಾಂಶವನ್ನು ಘೋಷಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಇತರೆ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಅವಿರೋಧಾಯ್ಕೆಯಾದ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಚುನಾವಣಾಧಿಕಾರಿಗಳು, ಎಲ್ಲ ಸದಸ್ಯರು ಹಾಗೂ ಸಂಘದ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಂಎಂ ತಂಗಡಿಗಿರು ಮತ್ತು ಲೆಕ್ಕಾಧಿಕಾರಿಗಳಾದ ಎಸ್ಸಿಹಳ್ಳೂರರು ಹಾಗೂ ಸಂಘದೆಲ್ಲ ಸಿಬ್ಬಂದಿಗಳು ಮಾಲಾರ್ಪಣೆಯೊಂದಿಗೆ ಗೌರವಿಸಿ ಸಿಹಿ ತಿನಿಸುವುದರ ಮುಖಾಂತರ ಶುಭಾಶಯಗಳು ಕೋರಿದರು. ನಂತರ ಕೃಷಿಕರ ಹಿತಕ್ಕೆ ಇರುವ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಅಧಿಕಾರದ ಚುಕ್ಕಾಣಿಯನ್ನು ರೈತರ ಹಬ್ಬೆಂದೇ ಪರಿಗಣಿಸುವ ಎಳ್ಳಾಮವಾಸ್ಯೆ ದಿನದಂದೇ ಪಡೆಯಬೇಕೆಂಬ ಆಶೆ ಹೊಂದಿದ ಅಧ್ಯಕ್ಷರಾಗಿ ಆಯ್ಕೆಯಾದ ಮಹಾಂತೇಶ ಹೊಸೂರರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಬಸಪ್ಪ ಹಾದಿಮನಿರು ಮಾಲಾರ್ಪಣೆ ಗೌರವ ಸ್ವೀಕರಿಸಿ ಮಾತನಾಡಿದವರು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸಂಘದ ಸದಸ್ಯರಿಗೆ ಧನ್ಯವಾದಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದಾಡಳಿತ ಮಂಡಳಿಯ ನಿರ್ದೇಶಕರಾದ Devappa Dambal, Ravi M Huchanur, RS Hulageri, DR Bellihal, KS Ghattiganur, ಸೇಲ್ಮುಕ್ಕಣ್ಣವರ, Shrimati MS Hosur, Shrimati Deepa M Sunkada, Sangappa Bhadrashetti ಹಾಗೂ ಮುಖಂಡರಾದ ಮುತ್ತಣ್ಣ ಕಲ್ಗೂಡಿ ಸೇರಿದಂತೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಬೆಂಬಲಿಗರಿದ್ದರು. ನಂತರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. LOK NAYAKA (ಕನ್ನಡ ನ್ಯೂಸ್) bureau report, Hungund.
ನೀವು ಹೊರಗೆ ಬಂದ ನಿಂದ್ರಾಕ ಬಂದೀನಿ.
ಆಯ್ತಾ, ಹೇಳಿ ನೋಡಿ ಕೊಡಂತ.
ದಿನಾಂಕ 30/12/2024ರಂದು ಬಾಕಿ ಉಳಿದ ಅವಧಿಗೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಹುದ್ದೆಗೆ ನಾಮಪತ್ರಗಳನ್ನು ಹಿಂತೆಗೆಯುವ ನಂತರ ಅವಿರೋಧವಾಗಿ ಆಯ್ಕೆಯಾದವರ ಪಟ್ಟಿ ಈ ಕೆಳಗಿನಂತೆ ಇರುತ್ತದೆ. ಶ್ರೀ ಮಹಾಂತೇಶ್ ಸಿದ್ದಪ್ಪ ಹೊಸಮನೆ ಅಧ್ಯಕ್ಷರು, ಶ್ರೀ ಬಸಪ್ಪ ಯಂಕಪ್ಪ ಹಾದಿಮನಿ ಉಪಾಧ್ಯಕ್ಷರು. ಇವರನ್ನು ಕ್ರಮವಾಗಿ ಆಯ್ಕೆಯಾಗಿದ್ದವರನ್ನು ಘೋಷಿಸುತ್ತಾರೆ. ಮಾನ್ಯ ಜಿಲ್ಲಾ ಚುನಾವಣಾಧಿಕಾರಿಗಳು ಹಾಗೂ ಸಹಕಾರ ಸಂಘದ ಉಪನಿರ್ದೇಶಕ ಬಾಗಲಕೋಟೆರವರ ಆದೇಶದ ಮೇರೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ದಿನಾಂಕವನ್ನು 30/12/2024 ನಿಗದಿಪಡಿಸಲಾಗಿತ್ತು. ಸದರ ದಿನದಂದು ಎಲ್ಲ ನಿರ್ದೇಶಕರ ಮಂಡಳಿಯವರು 13 ಮಂದಿ ನಿರ್ದೇಶಕರು ಹಾಜರಾಗಿರ್ತಾರೆ. ಅದರ ಪೈಕಿ ಮುಂದೆ ಉಳಿದ ಬಾಕಿ ಉಳಿದ ಅವಧಿಗೆ ಶ್ರೀ ಮಹಾಂತೇಶ್ ಸಿದ್ದಪ್ಪ ಹೊಸಮನಿಯವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಾರೆ. ಹೊಸೂರವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಾರೆ. ಶ್ರೀ ಬಸಪ್ಪ ಯಂಕಪ್ಪ ಹಾದಿಮನಿ ಇವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಾರೆ. ಹೀಗಾಗಿ ಈ ದಿನದ ಒಂದು ಕಾರ್ಯಕಲಾಪಗಳನ್ನು ಮುಗಿಸಿ ಇವರನ್ನು ಘೋಷಣೆ ಮಾಡುತ್ತೇವೆ.
ಎಷ್ಟು ಅವಧಿ ಇವಾಗ ಈಗ ನಡೆದಿತ್ತು ರೀ ಸರ್ ಅದು?
ಈ ಮುಂದಿನ ಬಾಕಿ ಉಳಿದ ಅವಧಿಗಾಗಿ, ಯಾಕಂದ್ರೆ ಮುಂದೆ ಫಸ್ಟಿಗೆ ಸ್ಟಾರ್ಟಿಂಗ್ ಕಮಿಟಿ ರಚನೆಯಾಗಿ ಅವಾಗ ಏನು ಮಾಡ್ತೀವಿ, 5 ವರ್ಷದ ಅವಧಿಗಾಗಿ ಅಂದಿರ್ತೀವಿ.
ಬಾಕಿ ಉಳಿದ ಹ್ಞೂ ಸರ್.
ಬಾಕಿ ನೆಕ್ಸ್ಟ್ ರಾಜೀನಾಮೆ ಕೊಟ್ಟ ನಂತರ ಅದನ್ನು ನಾವು ಮುಂದೆ ಬಾಕಿ ಬಾಕಿ ಅಂತ ಮತ್ತೆ ಪ್ರತಿ ಮುಂದಾದರೂ ಯಾರು ಮತ್ತು ರಾಜೀನಾಮೆ ಕೊಡ್ಬೋದಲ್ಲ.
ಅಂದರೆ ಇಷ್ಟು ಅವಧಿ ಅಂಥೇಳಿ
ಇಲ್ಲ ಇಲ್ಲ ಇಲ್ಲ, ಬಾಕಿ ಉಳಿದ ಅವಧಿಗೆ, ಬಾಕಿ ಉಳಿದ ಅವಧಿಗೆ.
ಬಾಕಿ ಉಳಿದ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜು ಗಂಟಿ ಅಂತ.
Raju okay sir.
DSS office ಕಚೇರಿ, Bagalkot.
Thank.
ತಡಿ ಒಂದು ನಿಮಿಷ ತಡಿ.
ತಿನ್ನು ಈಗ ಸ್ವೀಟ್.
ನನ್ನ ಆಡಳಿತ ಮಂಡಳಿಗೂ ಮತ್ತು ನಮ್ಮ ಶಾಸಕರಿಗೂ ನಮ್ಮ ಸಿಬ್ಬಂದಿಯವರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ನನಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ.
ನಮ್ಮ ಆಡಳಿತ ಮಂಡಳಿಗೂ ಮತ್ತು ನಮ್ಮ ಸಹಪಾಠಿಗಳಿಗೂ ಧನ್ಯವಾದ, ಶಾಸಕರಿಗೂ ಧನ್ಯವಾದ.
ಅವ್ರ ಹೇಳ್ತಾರ.
ನಮ್ಮ ಪೇಡೆ ಬೇಡ ಅಂತ.
ಏ ಮಹೇಶ, ಇಲ್ಲಂತ.
ಫೋಟೋ ನೋಡ್ಬಿಡಪ್ಪ ನಮ್
ನಮ್ಮ
ನೀವು.
ನಮ್ಮ ಇದ್ರಾಗ ಎಲ್ಲಾರು ಬರ್ತಾರೆ.
ಸರಿ.